ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಗೆಜ್ಜಗಾರಗುಪ್ಪೆ ಗ್ರಾಮದಲ್ಲಿನ ಶ್ರೀ ಮುರಾರಿ ಸ್ವಾಮಿಗಳ ಮಹಾ ಸಂಸ್ಥಾನ ಮಠದ ಇತಿಹಾಸವನ್ನು ಮಾಧ್ಯಮದೊಂದಿಗೆ ಹಂಚಿಕೊಂಡ ಶ್ರೀ ಮುರಾರಿ ಸ್ವಾಮಿಗಳ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ಡಾಕ್ಟರ್ ಕುಮಾರಸ್ವಾಮಿ ಸ್ವಾಮೀಜಿಗಳು.
ಜೈ ಶ್ರೀ ಗುರುದೇವ್. ನಾಡ ಒಡೆಯ ಧರ್ಮಪ್ರಭು ಗೌಡ ಕುಲಭೂಷಣ ಕೆಂಪೇಗೌಡರ ಮಾಗಡಿ ಸೀಮೆಯ ಗೆಜಗಾರಗುಪ್ಪೆ ಆಧ್ಯಾತ್ಮಿಕ ಚಿಂತಕರು, ಭವರೋಗ ನಿವಾರಕರು, ಭಕ್ತಜನ ಪ್ರೇಮಿ ಮುರಾರಿ ಸ್ವಾಮೀಜಿಯವರ ಮಠದಲ್ಲಿ ನಾವಿದ್ದೇವೆ. ಈ ಮಠದ ಗುರು ಪರಂಪರೆಯನ್ನು, ಚರಿತ್ರೆಯನ್ನು, ಆಧ್ಯಾತ್ಮದ ವಿಚಾರಗಳನ್ನು ಹಂಚಿಕೊಳ್ಬೇಕು ಅಂತೇಳಿ ಮುರಾರಿ ಮಠದ ಪೀಠಾಧ್ಯಕ್ಷರು, ಆಧ್ಯಾತ್ಮಿಕ ಚಿಂತಕರು, ಧರ್ಮಪ್ರಭುಗಳು ಆದಂಥ ಡಾಕ್ಟರ್ ಕುಮಾರ ಸ್ವಾಮೀಜಿಯವರಲ್ಲಿ ಭಿನ್ನವಿಸಿಕೊಳ್ತೇನೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಮುರಾರಿ ಸ್ವಾಮಿಗಳ ಪಾದಾರವಿಂದಗಳಲ್ಲಿ ನಮಿಸುತ್ತಾ, ಮಾಗಡಿ ಸೀಮೆ, ರಾಮನಗರ ಜಿಲ್ಲೆ, ಮಾಗಡಿ ತಾಲೂಕು, ಗೆಜ್ಜಗಾರಗುಪ್ಪೆ ಗ್ರಾಮ, ಬೆಂಗಳೂರಿನಿಂದ ಸುಮಾರು 70 ಕಿಲೋಮೀಟರ್ ದೂರದಲ್ಲಿರುವಂಥ ಈ ಗೆಜ್ಜಗಾರಗುಪ್ಪೆ ಗ್ರಾಮಕ್ಕೆ ಮುರಾರಿ ಸ್ವಾಮಿಗಳು 800 ವರ್ಷಗಳ ಹಿಂದೆ ಹಿಮಾಲಯದಿಂದ ಬಂದಂಥವರು. 800 ವರ್ಷಗಳಿಂದ ಹಿಂದೆ ಈ ಗ್ರಾಮಕ್ಕೆ ಬಂದು ಇಲ್ಲಿ ಒಂದು ಮಠವನ್ನು ಸ್ಥಾಪನೆ ಮಾಡಿ ಇಲ್ಲಿ ನಿತ್ಯ ದಾಸೋಹ ಮತ್ತು ಪಾಠ ಪ್ರವಚನಗಳು ನಡೀತಾ ಇದ್ದಂಥ ಸ್ಥಳ ಇದು. ಒಂದಷ್ಟು ವರ್ಷಗಳ ನಂತರ ಸ್ವಾಮಿಗಳು ಸಾಧು ಸಂತರನ್ನು ಎಲ್ಲರನ್ನೂ ಕೂಡ ಕರೆದು, ನಾನು ಜೀವಂತವಾಗಿ ಸಮಾಧಿಯಾಗಬೇಕು, ಎಲ್ಲ ಕಾರ್ಯಗಳನ್ನು ಮಾಡಿ ಅಂತ ಹೇಳ್ತಾರೆ. ಆಗ ಸಂತರು ಭಕ್ತಾದಿಗಳೆಲ್ಲ ಕೇಳ್ತಾರೆ, ಸ್ವಾಮಿಗಳೇ, ತಾವು ದೈವಾಂಶ ಸಂಭೂತರು, ನೀವು ಕಾಲವಾದ ನಂತರ ನಿಮ್ಮ ಕ್ರಿಯೆಗಳನ್ನು ಹೇಗೆ ಮಾಡಬೇಕು ಅಂತ ಕೇಳ್ತಾರೆ. ಆಗ ಸ್ವಾಮಿಗಳು ಹೇಳ್ತಾರೆ, ನಿಮ್ಮ ಪ್ರದೇಶದಲ್ಲಿ ಗುಬ್ಬಚ್ಚಿ ಕುಡಿಯಲಿಕ್ಕೂ ಕೂಡ ಯಾವಾಗ ಎರಡು ಗುಟುಕು ನೀರು ಸಿಕ್ಕಲ್ವೋ, ಮತ್ತು ನೀವು ಹಾಕಿದಂತಹ ಬೆಳೆ ಯಾವಾಗ ನಿಮಗೆ ವಾಪಸ್ ಬರಲ್ವೋ ಆಗ ಮಾತ್ರ ನಾನು ಇಲ್ಲ ಅಂತ ಅಂದ್ಕೊಳ್ಳಿ, ಅಲ್ಲಿ ತನಕನೂ ಕೂಡ ನಾನು ಜೀವಂತವಾಗಿರ್ತೀನಿ, ಹಾಗಾಗಿ ನನಗೆ ನೀವು ಬರೀ ಪೂಜೆ ಮಾತ್ರ ಮಾಡ್ಕೊಂಡು ಹೋಗಬೇಕು ಅಂತ ಸ್ವಾಮಿಗಳು ಹೇಳಿ ಈ ಜಾಗದಲ್ಲಿ ಜೀವಂತವಾಗಿ ಸಮಾಧಿಯಾಗ್ತಾರೆ. ಇಂದಿನವರೆಗೂ ಕೂಡ ಆ ಸ್ವಾಮಿಗಳು ಹೇಳಿದಂಥದ್ದು ಸತ್ಯವಾಗಿ ನಡೀತಾ ಇದೆ. ಅವ್ರು ಏನು ಹೇಳಿದ ಅದೆಲ್ಲವೂ ಕೂಡ ಸತ್ಯವಾಗಿ ನಡ್ಕೊಂಡು ಹೋಗ್ತಾ ಇದೆ. ಸ್ವಾಮಿಗಳು ತುಂಬ, ಭಕ್ತಾದಿಗಳು ತುಂಬ ಕಷ್ಟದಲ್ಲಿದ್ದಾಗ ಬೇಡಿಕೊಂಡಾಗ ಆ ಸ್ವಾಮಿಗಳು ಈಗಲೂ ಕೂಡ ಕನಸಲ್ಲಿ ಬಂದು ಫಲಗಳನ್ನು ಕೊಡುವಂಥದ್ದು, ಗೋಚರವಾಗಿ ಅಗೋಚರವಾಗಿ ಮಾತನಾಡುವಂಥದ್ದು, ಸಂತೈಸುವಂಥದ್ದು ಈಗಲೂ ಕೂಡ ನಡೀತಾ ಇದೆ. ಕೆಲವೇ ಕೆಲವು ಮಂದಿಗೆ ಪ್ರತ್ಯಕ್ಷವಾಗಿ ದರ್ಶನವನ್ನು ಕೊಟ್ಟಂಥ ನಿದರ್ಶನಗಳು ಕೂಡ ಇದೆ. ಹಾಗಾಗಿ ಸ್ವಾಮಿಗಳು ಈಗಲೂ ಕೂಡ ಜೀವಂತವಾಗಿದೆ ಅಂತೇಳಿ ಇದೆಲ್ಲ ಪ್ರಮುಖವಾಗಿ ಸಾಕ್ಷಿಗಳಿದೆ. ಈ ಸ್ಥಳಕ್ಕೆ ನಾನು ಇಲ್ಲಿಗೆ ಬಂದು 7 ವರ್ಷ ಆಯಿತು. 7 ವರ್ಷ ಆದರೂ ಕೂಡ ನನಗೆ ಅದು ನನ್ನ ಅನುಭವಕ್ಕೆ ಬಂದ ರೀತಿ ಹಲವಾರು ಸುಮಾರು 300ಕ್ಕೂ ಹೆಚ್ಚು ದೇವಸ್ಥಾನಗಳನ್ನು ಮಾಡಿದ್ದೀವಿ. ಇಲ್ಲಿಗೆ ಬಂದ ದಿನದಿಂದ ಆದಂಥ ಅನುಭವ ನನಗೆ ಬೇರೆ ಎಲ್ಲೂ ಕೂಡ ಆಗಲಿಲ್ಲ. ಅಷ್ಟು ಎನರ್ಜಿ ಇರುವಂಥದ್ದು, ಅತಿ ಶೀಘ್ರದಲ್ಲೇ ಫಲ ಕೊಡುವಂಥ ಜಾಗೃತವಾದ ಗದ್ದಿಗೆ ಇದು ಸ್ವಾಮಿಗಳಿರುವಂಥದ್ದು. ಹಾಗಾಗಿ ಇದನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ನಿರ್ಣಯ ಮಾಡಿ ಗ್ರಾಮಸ್ಥರೆಲ್ಲರ ಸಹಕಾರದಿಂದ ಎಲ್ಲರೂ ಕೂಡ ಸಹಕಾರ ನೀಡಿದ್ರು. ಬಂದ ಮೊದಲನೇ ದಿನದಿಂದೂ ಕೂಡ ಇಲ್ಲಿವರೆಗೂ ಕೂಡ ಎಲ್ಲ ನಾವೇನೇ ಕೆಲಸ ಕಾರ್ಯಗಳನ್ನು ಮಾಡಲಿ, ಯಾವುದೇ ಕಾರ್ಯಕ್ರಮಗಳನ್ನು ಮಾಡಲಿ, ಎಲ್ಲರೂ ಕೂಡ ಗ್ರಾಮಸ್ಥರು, ಆಮೇಲೆ ಅಕ್ಕಪಕ್ಕದ ಗ್ರಾಮಸ್ಥರುಗಳಾಗ್ಬೋದು, ಈ ಭಕ್ತರಾಗ್ಬೋದು, ಎಲ್ಲ ಕೂಡ ಇವರಿಂದ ಈ ಕ್ಷೇತ್ರ ಅಭಿವೃದ್ಧಿಯ ಪಥದಲ್ಲಿ ಸಾಗ್ತಾ ಇದೆ. ಮೂಲಭೂತ ಸೌಕರ್ಯಗಳಿನ್ನೂ ಆಗಬೇಕು, ಅದು ನಡ್ಕೊಂಡು ಹೋಗ್ತಾ ಇದೆ ಎಲ್ಲ ಕೂಡ.
ಭರತಖಂಡದ ಚರಿತ್ರೆಯಲ್ಲಿ ಸಾಗರದಾಚೆ ಭಾರತದ ಧರ್ಮ ಪರಂಪರೆಯನ್ನು ಕೊಂಡೊಯ್ದಂಥ ನರೇಂದ್ರ ಸ್ವಾಮಿ ವಿವೇಕಾನಂದರ ಮಠ ಕೋಲ್ಕತ್ತಾದಲ್ಲಿ ರಾಮಕೃಷ್ಣ ಗುರು ಪರಂಪರೆಯ ಮಠ. ಆ ಗುರು ಪರಂಪರೆಯ ಮಠದಲ್ಲಿ ಹೆಚ್ಚು ಗ್ರಂಥಗಳನ್ನು ಇಟ್ಕೊಂಡಿದ್ದಾರೆ. ಅಂಥದ್ದೇ ಒಂದು ಸನ್ನಿವೇಶವನ್ನು ಈ ಮುರಾರಿ ಮಠದಲ್ಲಿ ಕೂಡ ನಾವು ಕಾಣ್ತೇವೆ. ತುಂಬ ಹಳೆಯದಾದಂಥ ಸಾಹಿತ್ಯ, ಕಲೆ, ಸಂಗೀತ, ನೃತ್ಯ, ವಾಸ್ತುಶಿಲ್ಪ, ಧರ್ಮ, ಶಾಸ್ತ್ರ, ಪುರಾಣ, ಪುಣ್ಯಕಥೆಗಳನ್ನೆಲ್ಲ ಇಟ್ಕೊಂಡಿದ್ದಾರೆ. ಮತ್ತು ಈ ಊರಿನ ಒಂದು ವಿಶೇಷ ಅಂದರೆ ಕನ್ನಡ ನಾಡನ್ನು ಆಳಿದಂಥ ಶ್ರೇಷ್ಠ ರಾಜಮನೆತನಗಳಲ್ಲಿ ಒಂದಾದಂಥ ಹೊಯ್ಸಳರು, ಸಳನಿಂದ ಆರಂಭವಾಗಿ ವಿನಯಾದಿತ್ಯನವರಿಗೆ ಆಳಿದಂಥ 11ನೇ ಶತಮಾನದ ಆರಂಭವಾದಂಥ ಹೊಯ್ಸಳ ಸಾಮ್ರಾಜ್ಯ. ಹೊಯ್ಸಳ ಸಾಮ್ರಾಜ್ಯದಲ್ಲಿ ವಿಷ್ಣುವರ್ಧನ ಶ್ರೇಷ್ಠ ದೊರೆ, ಅವನ ಪತ್ನಿ ನಾಟ್ಯರಾಣಿ ಶಾಂತಲೆ, ಶಿವಗಂಗೆಯ ಮಾರಸಿಂಗ ಡಣಾಯಕ ಮಾಚಿಕ ಪ್ರೇಮಗಳು ಮದುವೆ ಆಗ್ತಾರೆ. ಈ ಊರಿಗೆ ಗೆಜಗಾರ ಗುಪ್ಪೆ ಅಥವಾ ಗಜಹಾರಿದ ಗುಪ್ಪೆ ಅಂತ ಪ್ರಾದೇಶಿಕ ಹಿನ್ನೆಲೆ ಇದೆ.
ಹೌದು
ಇಲ್ಲಿದ್ದಂಥ ಭಟರಾಜರು ಅಥವಾ ರಾಜಭಟರು ಅಂತಕ್ಕಂಥ ಒಂದು ಸಮುದಾಯ ಹೊಯ್ಸಳ ದೊರೆಗಳ ಅಂಗರಕ್ಷಕರಾಗಿರ್ತಿದ್ರು. ಅದರ ನೆನಪಾಗಿ ಇಲ್ಲೂ ಕೂಡ ವಿದ್ಯಾಧಿರಾಜ ದೇವಸ್ಥಾನ ಇದೆ ಮತ್ತು ಅಂದಿನ ಎಲ್ಲ ಶಿಲಾ ಸಂಪತ್ತಿದೆ. ಜೊತೆ ಜೊತೆಗೆ ಸಸ್ಯಕಾಶಿ ಇದೆ, ಪಕ್ಕದಲ್ಲಿ ಕೆರೆ ಇದೆ.
ಹೌದು.
ಮತ್ತು ಈ ಮಠದಲ್ಲಿ ಬಹಳ ಪುರಾತನವಾದಂಥ ಕಲ್ಯಾಣಿ ಇದೆ. ಗಂಗೆಯ ತಟದಲ್ಲಿದ್ದಂಥ ಈ ಮುರಾರಿ ಮಠದಲ್ಲಿ ಗುರುಗಳು ಅತ್ಯಂತ ಹಳೆಯದಾದಂಥ ಧರ್ಮ, ಸಾಹಿತ್ಯ, ಕಲೆ, ಸಂಗೀತ, ನೃತ್ಯ, ಜನಪದ, ಪರಿಸರ, ಭವರೋಗ ನಿವಾರಕ ಆಯುರ ಆರೋಗ್ಯಗಳನ್ನೆಲ್ಲವನ್ನ ಗ್ರಂಥಗಳನ್ನು ಇಟ್ಕೊಂಡಿದ್ದಾರೆ. ಪೂಜ್ಯರೇ, ತಮ್ಮ ಸಂಕಲ್ಪ ಏನು? ಮಠದ ಮುಂದಿನ ಸಂಕಲ್ಪ ಏನು?
ಮುಂದಿನ ದಿನಗಳಲ್ಲಿ ಮುರಾರಿ ಸ್ವಾಮಿಗಳ ಮಹಾಸಂಸ್ಥಾನ ಮಠ ಜಗತ್ತಿನ ಅದ್ಭುತಗಳಲ್ಲಿ ಒಂದು. ಏಕೆಂದರೆ ನಮಗೆ ಏನು ಬೇಕೋ ಅದನ್ನು ಆ ಸ್ವಾಮಿಗಳು ಕೊಡ್ತಾರೆ, ನಾವೇನು ಬೇಡ್ಕೊಳ್ತೀವಿ ಅದನ್ನು ಕೊಡ್ತಾರೆ. ಏಕೆಂದರೆ ನಾವೆಲ್ಲವೂ ಕೂಡ ಲೋಕ ಕಲ್ಯಾಣಾರ್ಥವಾಗಿ ಸೇವೆಗಳನ್ನು ಮಾಡಬೇಕು ಅನ್ನುವಂಥದ್ದೇ ದೃಢ ಸಂಕಲ್ಪ, ಮಹಾಸಂಕಲ್ಪ ಅದು. ಏಕೆಂದರೆ ನಾವು ಎಲ್ಲಿಗೆ ಹೋದರೂ ಕೂಡ ಆ ಸ್ಥಳ ಸಮೃದ್ಧಿಯಾಗಲಿ, ಯಾವ ಸ್ಥಳಕ್ಕೆ ಹೋದರೂ ಕೂಡ ಅದು ಸಮೃದ್ಧಿಯಾಗಲಿ ಅಂತಲೇ ಬಯಸಬೇಕು. ನಾವೇನೇ ಕೆಲಸ ಕಾರ್ಯಗಳು ಮಾಡಿದ್ರೂ ಕೂಡ ಲೋಕ ಕಲ್ಯಾಣಾರ್ಥವಾಗೇ ಮಾಡಬೇಕು. ಹಾಗಾಗಿ ಅದನ್ನು ಮಾಡಲಿಕ್ಕೆ ಆ ಸ್ವಾಮಿಗಳು ಅನುವು ಮಾಡಿಕೊಟ್ಟಿದ್ದಾರೆ.
ಯಾವುದೇ ಕಾರ್ಯಗಳಾಗಲಿ ಯಾವುದಕ್ಕೂ ನಮಗೆ ಕೊರತೆ ಇಲ್ಲ. ಅಂದರೆ ಓಡಾಡಲಿಕ್ಕಾಗ್ಬೋದು, ಆ ಕಾರ್ಯಗಳನ್ನು ಮಾಡಲಿಕ್ಕೆ ಆ ಸಮಯಕ್ಕೆ ಏನು ಬೇಕು ಅವರು ಕೊಡ್ತಾರೆ ಅಷ್ಟೆಲ್ಲ. ಹಾಗಾಗಿ ನಮಗೆ ಎಲ್ಲವೂ ಕೂಡ ಇಲ್ಲಿ ತನಕನೂ ನಮ್ಗೆ ಯಾವುದು ಕೂಡ ಕಷ್ಟ ಅಂತ ಅನ್ನಿಸ್ಲೇ ಇಲ್ಲ. ಅಲ್ಲಿ ಏನು ಬೇಕಾದರೂ ಮಾಡಲಿ, ಯಾವುದೇ ಕಾರ್ಯಗಳನ್ನು ಮಾಡಲಿಕ್ಕೆ ಹೋಗ್ಬೋದು, ಯಾವುದೇ ಬೇರೆ ಬೇರೆ ಯಾವುದನ್ನು ಒಂದು ನಾವಿಲ್ಲಿ ಒಂದಷ್ಟು ಕ್ಯಾಂಪ್ಗಳನ್ನು ಮಾಡ್ತೀವಿ, ಬೇರೆ ಬೇರೆ ಕಡೆಗೆ ಆಪ್ರೇಷನ್ಗಳನ್ನ ಮಾಡಿಸುವಂಥದ್ದು, ತುಂಬ ಕಾರ್ಯಗಳು ಹೇಳ್ಕೊಳ್ತೀವಿ. ಅಷ್ಟು ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅವರೆಲ್ಲ ಸ್ವಾಮಿಗಳು ನಮಗೆ ಅದಕ್ಕೆ ಎಡೆ ಮಾಡಿ ಕೊಡ್ತಾರೆ. ಹಾಗಾಗಿ ಒಂದು ಪ್ರತಿ ಹುಣ್ಣಿಮೆಯಲ್ಲೂ ಕೂಡ ಇಲ್ಲಿ ರುದ್ರಹೋಮಗಳು ನಡೀತಾ ಇರುತ್ತೆ. ಆ ರುದ್ರಹೋಮಗಳು ನಡೆಯುವಂಥದ್ದು ಲೋಕ ಕಲ್ಯಾಣಾರ್ಥವಾಗಿ ಅಂತ ಹೇಳ್ಬಿಟ್ಟು ಅಷ್ಟೇ. ಯಾಕಂದರೆ ಎಲ್ಲರ ಕುಟುಂಬಗಳು ಸಮೃದ್ಧಿಯಾಗಲಿ ಅಂತೇಳಿ ನಾವು ಇಲ್ಲಿ ಆ ಕಾರ್ಯಗಳನ್ನು ಮಾಡ್ತಾ ಇರ್ತೀವಿ. ಅಷ್ಟರ ಮಧ್ಯೆ ನಮಗೆ ಇಲ್ಲಿ ಈ ಸ್ಥಳದಲ್ಲಿ, ಯಾಕಂದರೆ ಸ್ವಾಮಿಗಳು 800 ವರ್ಷಗಳ ಹಿಂದೆಯೇ ಇಲ್ಲಿ ಪಾಠ ಪ್ರವಚನಗಳು ನಡೀತಾ ಇದ್ದಂಥ ಸ್ಥಳ ಇದು. ಅಂದರೆ ಅಲ್ಲಿ ಒಂದು ಗುರುಕುಲ ಮಾದರಿ, ಆ ಗುರುಕುಲ ಮಾದರಿಯನ್ನು ನಾವು ಮುಂದುವರಿಸಬೇಕು ಅಂತೇಳಿ ಒಂದು ಸಂಕಲ್ಪವನ್ನು ಮಾಡಿದ್ವಿ. ಅಂದರೆ ಒಂದು ವೇದ ಪಾಠಶಾಲೆ ಮಾಡಬೇಕು ಅಂತೇಳಿ ಸಂಕಲ್ಪವನ್ನು ಮಾಡಿದ್ದೀವಿ ಉಚಿತವಾಗಿ. ಅದ್ರ ಜೊತೆಗೆ ನಾವೊಂದು ಉಚಿತವಾಗಿ ಆಸ್ಪತ್ರೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಅದು ನಡೆಯುತ್ತೆ. ಸೊ ಅಷ್ಟೆಲ್ಲ ಮಾಡಬೇಕಾದ್ರೆ ನಮಗೆ ಒಂದಷ್ಟು ಮೂಲಭೂತ ಸೌಕರ್ಯಗಳು ಬೇಕಾಗತ್ತೆ. ಅದೆಲ್ಲದರ ಮಧ್ಯೆ ಈ ನಮಗೆ ಒಂದಷ್ಟು ಶಾಸ್ತ್ರ ಗ್ರಂಥಗಳನ್ನು, ಧರ್ಮಶಾಸ್ತ್ರ ಗ್ರಂಥಗಳನ್ನು, ಏಕೆಂದರೆ ನಾವು ಮೊದಲಿಂದ ಅದು ಇತ್ತು ಕಲೆಕ್ಟ್ ಮಾಡುವಂಥದ್ದು. ಆದರೆ ಇಲ್ಲಿಗೆ ಬೇಕು ಅಂದಾಗ ಯಾರೋ ಒಬ್ಬರು ವೀರಣ್ಣ ಅಂತೇಳಿ ಆನೇಕಲ್ನವರು ಯಾವುದೋ ಒಂದು ದೇವಸ್ಥಾನದ ಎಲ್ಲವನ್ನು ಕೂಡ ಒಂದಷ್ಟು ಪುಸ್ತಕಗಳನ್ನು ಇಲ್ಲಿಗೆ ತಂದುಕೊಟ್ರು. ಅಲ್ಲಿ ನೋಡಿದ್ರೆ ಅಮೂಲ್ಯವಾದ ಗ್ರಂಥಗಳು ನಮಗೆ ವೇದಗಳಿದೆ, ವೇದಗಳು, ಉಪನಿಷತ್ತುಗಳು, ಪುರಾಣಗಳು, ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟದ್ದು, ದೇವಾಲಯದ ವಾಸ್ತುಶಿಲ್ಪಕ್ಕೆ ಶಾಸ್ತ್ರಕ್ಕೆ ಸಂಬಂಧಪಟ್ಟಿದ್ದು, ಶಿಲ್ಪಶಾಸ್ತ್ರಕ್ಕೆ ಸಂಬಂಧಪಟ್ಟಿದ್ದು, ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಥರದ ಅಪರೂಪದ ಪ್ರತಿಯೊಂದು ಪುಸ್ತಕಗಳು ಕೂಡ ಆಯುರ್ವೇದಕ್ಕೆ ಸಂಬಂಧಪಟ್ಟಿರುವಂಥದ್ದು, ಅಲೋಪತಿಗೆ ಸಂಬಂಧಪಟ್ಟಿರುವಂಥದ್ದು, ಯುನಾನಿಗೆ ಸಂಬಂಧಪಟ್ಟದ್ದು, ಆಯುಷ್ ಎಲ್ಲವೂ ಕೂಡ ನಮ್ಮಲ್ಲಿ ಪುಸ್ತಕಗಳಿದೆ. ಯಾರು ಬೇಕಾದರೂ ಬಂದು ಅದನ್ನು ಸ್ಟಡಿ ಮಾಡ್ಬೋದು, ಇಲ್ಲೇ ಮಠದಲ್ಲೇ ಕುಳಿತು ಸ್ಟಡಿ ಮಾಡ್ಬೋದು. ಅವ್ರಿಗೆಲ್ಲ ಅವಕಾಶಗಳನ್ನು ಇಲ್ಲಿ ನಾವು ಮಾಡಿಕೊಟ್ಟಿದ್ದೀವಿ. ಹಾಗಾಗಿ ಅದೊಂದು ಎಲ್ರಿಗೂ ಅವಶ್ಯಕತೆ ಇದೆ, ಆ ಪುಸ್ತಕಗಳನ್ನು ಓದಬೇಕು, ಎಲ್ಲರೂ ಆ ಜ್ಞಾನವನ್ನು ಪಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ನಾವು ಅಪರೂಪವಾಗಿರುವಂಥ ಪುಸ್ತಕಗಳನ್ನು ನಾವು ಮಠದಲ್ಲಿ ಇಟ್ಟಿದ್ದೀವಿ. ಎಲ್ಲರಿಗೂ ಕೂಡ ಮುಕ್ತವಾಗಿ ಅವಕಾಶ ಇದೆ.
ಇಮ್ಮಡಿ ಕೆಂಪೇಗೌಡರು ಅದರಂಗಿಯ ಗುರುಗಳಾದಂಥ ಗಗನಧಾರಿಯರು ಈ ಲಿಂಗಧಾರಣೆಯನ್ನು ಮಾಡಿ 1628ರಲ್ಲಿ ಉಡುವೆಗೆರೆಯ ಸರ್ವಶೀಲೆ ಭಾರ್ಗವತಿ ಮಹಿಳೆಯನ್ನು ಮದುವೆ ಮಾಡಿಕೊಡ್ತಾರೆ. ಅಲ್ಲಿಂದ ಇಮ್ಮಡಿ ಕೆಂಪೇಗೌಡರು ತಾಲೂಕಿನಲ್ಲಿ 68 ಶಿವಶರಣ ಮಠಗಳನ್ನು ಆರಂಭಿಸ್ತಾರೆ. ಇವತ್ತಿಗೂ ಮಠಗಳಿದೆ. ಹಾಗಾಗಿ ಇದು ಈ ಮಠ ಮುರಾರಿ ಮಠ ಅದಕ್ಕಿಂತ ಪೂರ್ವದಲ್ಲಿರ್ತಕ್ಕಂಥ ಮಠವಾಗಿದೆ. ಸೊ ಗುರು ಪರಂಪರೆಯಲ್ಲಿ ಬಂದಿರತಕ್ಕಂಥವರು ಇಲ್ಲಿನ ಆಧ್ಯಾತ್ಮಿಕ ಚಿಂತನೆಗಳ ಜೊತೆಗೆ ಆರೋಗ್ಯದ ಜೊತೆಗೆ ಶಿಕ್ಷಣವನ್ನು ಕೊಡೋದು, ದಾಸೋಹವನ್ನು ಕೊಡೋದು, ಮತ್ತು ಮಠದ ಪುರೋಭಿವೃದ್ಧಿಗೆ ಶಿಕ್ಷಣಕ್ಕೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು. ರಾಮಕೃಷ್ಣ ಪರಮಹಂಸರು ವಿವೇಕಾನಂದರಿಗೆ ಹೇಳಿದ್ದು ಅಂತಂದರೆ, ಧರ್ಮ ಅಂದರೆ ಹಸಿದವರಿಗೆ ಮೊದಲು ಅನ್ನ ಕೊಡಿ, ಅನ್ನದ ನಂತರ ವಿದ್ಯೆ ಬರುತ್ತೆ, ನಂತರ ಆಧ್ಯಾತ್ಮ ಬರುತ್ತೆ, ತಪಸ್ಸು ಬರುತ್ತೆ, ಯೋಗ ಸಂಧ್ಯಾ ವಂದನೆಗಳು ಬರುತ್ತೆ ಅಂತ ಗುರು ಪರಂಪರೆಯನ್ನು ಈ ಮಠದಲ್ಲಿ ನಾವು ಕಾಣ್ಬೋದು. ಸೊ ಭಕ್ತಜನ ಮತ್ತು ಇತರೆಯವರಲ್ಲಿ ನನ್ನ ಮನವಿ ಏನಂದರೆ, ದಯಮಾಡಿ ಮಾಗಡಿ ಸಮೀಪನೇ ಇದೆ ಮುರಾರಿ ಮಠ, ಗೆಜ್ಜಗಾರ ಮುರಾರಿ ಮಠಕ್ಕೆ ಭೇಟಿ ಕೊಡಿ. ಇಲ್ಲಿನ ಪರಿಸರವನ್ನು, ಗುರು ಪರಂಪರೆಯನ್ನು ಮತ್ತು ಜೀವಂತ ಗದ್ದಿಗೆಯನ್ನು, ಮುರಾರಿ ಸ್ವಾಮೀಜಿಗಳಾಗಿರ್ತಕ್ಕಂಥ ಜೀವಂತ ಗದ್ದಿಗೆಯನ್ನು ಒಮ್ಮೆ ದರ್ಶನ ಮಾಡಿ. ಈ ಮಠ ನಮ್ಮದು. ಗುರು ಪರಂಪರೆ ಉಳಿದ್ರೆ ಮಾತ್ರ ಬದುಕು ಹಸನಾಗೋದಕ್ಕೆ ಸಾಧ್ಯ. ತಮ್ಮ ಮಕ್ಕಳನ್ನು ಕುಟುಂಬ ಸಮೇತ ಬಂದು ಮಠಕ್ಕೆ ಭೇಟಿ ಕೊಡಿ. ಈ ಮಠ ನಮ್ಮದು, ನಮ್ಮೊಂದಿಗೆ ಮಠವು ಕೂಡ ಪ್ರಗತಿ ಹೊಂದತಕ್ಕಂಥ ಆಶಯ ಗುರು ಪರಂಪರೆಯಿಂದ ಸದ್ಗುರು ಮುರಾರಿ ಮಹಾಸ್ವಾಮಿಗಳು ಕರುಣಿಸ್ತೆ ಅಂತ ಪ್ರಾರ್ಥನೆ ಮಾಡ್ತಾ, ಈಗಿರ್ತಕ್ಕಂಥ ಕುಮಾರಸ್ವಾಮೀಜಿಯವರು, ಡಾಕ್ಟರ್ ಕುಮಾರಸ್ವಾಮೀಜಿಯವರು ಅಲ್ಲಿ ಗ್ರಂಥಾಲಯದಲ್ಲಿ ನೂರಾರು ವರ್ಷಗಳಿಂದ ಇರ್ತಕ್ಕಂಥ ಪಂಚಾಂಗಗಳಿದೆ, ತೆಲುಗಿನ ಪುಸ್ತಕಗಳಿದೆ, ಇಂಗ್ಲೀಷ್ ಪುಸ್ತಕಗಳಿದೆ, ಮತ್ತು ವೇದ, ಆಗಮ, ಪುರಾಣ, ಪುಣ್ಯಕಥೆಗಳೆಲ್ಲವೂ ಕೂಡ ಇದೆ. ಸೊ ಅದಕ್ಕೆ ಆಸಕ್ತಿ ಪಡ್ತಕ್ಕ ಮತ್ತು ವಿಜ್ಞಾನ ಪುಸ್ತಕಗಳು ಕೂಡ ಇದೆ, ಮತ್ತು ಭಾಷಾ ಗ್ರಂಥಗಳಿದೆ. ಅವರವರ ಆಯ್ಕೆಗೆ ಅನುಗುಣವಾಗಿ ಬಂದು ಅಧ್ಯಯನ ಮಾಡಿ ಈ ಮಠದ ಪುರೋಭಿವೃದ್ಧಿಗೆ, ಏಳಿಗೆಗೆ ಎಲ್ಲರೂ ಕೈ ಜೋಡಿಸ್ಬೇಕಂತೇಳಿ ಮನವಿ ಮಾಡ್ತೇನೆ. ಸೊ ಅವಕಾಶ ಕೊಟ್ಟಿದ್ದಕ್ಕೆ ಗುರುಗಳಿಗೆ ಮತ್ತು ಮುರಾರಿ ಶ್ರೀಗಳ ಪಾದಕ್ಕೆ ಶರಣು ಶರಣಾರ್ಥಿ.
ಇನ್ನೂ ಕೂಡ ಅಲ್ಲಿ 85 ವರ್ಷಗಳ ಪಂಚಾಂಗ, ಅಲ್ಲಿಂದ 85 ವರ್ಷಗಳ ಅಲ್ಲಿಂದ ಇಲ್ಲಿಯ ತನಕನೂ ಕೂಡ ಪಂಚಾಂಗದಿದೆ. ಯಾರು ಬೇಕಾದರೂ ಬಂದು ಅದನ್ನು ವೀಕ್ಷಣೆ ಮಾಡ್ಬೋದು. ಯಾರ್ದಾದ್ರೂ ಪಂಚಾಂಗ ಡೇಟ್ ಆಫ್ ಬರ್ತ್ ಏನಾದರೂ ಮಿಸ್ ಆಗಿದ್ದರೆ 85 ವರ್ಷಗಳಿಂದ ಈಚೆಗೆ ಇಲ್ಲಿ ತನಕನೂ ಕೂಡ ಪಂಚಾಂಗಗಳು ನಮ್ಮಲ್ಲಿದೆ, ಅದಿದೆ.
ಇದೆ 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 ಮತ್ತೆ.
ಜೊತೆಗೆ ಸ್ವಾಮಿಗಳು ಮುಂದೆ ಕಲ್ಯಾಣಿ ಇದೆ, ಇಲ್ಲಿಂದ ಒಂದು 100 ಮೀಟರ್ ದೂರದಲ್ಲಿ ಒಂದು ಕಲ್ಯಾಣಿ ಇದೆ. ಸ್ವಾಮಿಗಳು ಇಲ್ಲಿಂದ ಅಲ್ಲಿಗೆ ಒಂದು ರಾಜದಂಡವನ್ನು ತಗೊಂಡು ಹೋಗ್ತಾರೆ. ದಂಡವನ್ನು ತಗೊಂಡು ಹೋಗ್ತಾ ಇರ್ಬೇಕಾದ್ರೆ ಆ ದಂಡದ ಜೊತೆ ಸ್ವಾಮಿಗಳು ಮಾತಾಡ್ತಾ ಇದ್ರು. ಆ ಸ್ವಾಮಿಗಳು ಇಲ್ಲಿದ್ದಾಗ ಒಂದು ವಯಸ್ಸಾಗಿರುವಂಥವ್ರು ಕಾಣಿಸಿದ ದಂಡವನ್ನು ಹಿಡ್ಕೊಂಡು ಕಲ್ಯಾಣಿ ಹತ್ರ ಹೋಗ್ತಾ ಇದ್ರು. ಅಲ್ಲಿ ತೀರ್ಥ ಸ್ನಾನವನ್ನು ಮಾಡ್ಬೇಕಾದ್ರೆ ಆ ದಂಡದ ಜೊತೆ ಮಾತಾಡಿ ಇಲ್ಲೇ ನಿಂತ್ಕೊಂಡಿರು ಅಂತೇಳಿ ಆ ದಂಡವನ್ನು ನಿಲ್ಲಿಸಿ ಹೋಗ್ತಾರೆ. ಅದು ನಿಂತ್ಕೊಂಡಿರ್ತಿತ್ತು.
ಅವರಲ್ಲಿ ಆ ಕಲ್ಯಾಣಿಯಲ್ಲಿ ಆ ಸ್ನಾನಾದಿಗಳನ್ನು ಮುಗಿಸಿ ಬರಬೇಕಾದ್ರೆ ಅದು ಕರಿತಿತ್ತು, ಬಾ ಇಲ್ಲಿ ಈ ಕಡೆ ಅಂತ ಹೇಳ್ಬಿಟ್ಟು ಕರಿತಿದ್ರಂತೆ ಹಿಂದೆ ಸ್ವಾಮಿಗಳು. ಆ ದಂಡ ಅವ್ರ ಹತ್ರ ಬರ್ತಾಯಿತ್ತು. ಯಾಕೆಂದರೆ ಇದೆಲ್ಲವೂ ಕೂಡ ನೋಡಿರುವಂಥವ್ರು ಇದ್ದಾರೆ, ಬಾಯಿಂದ ಬಾಯಿಗೆ ಬಂದಿರುವಂಥದ್ದು. ಯಾಕೆಂದರೆ ಇದು ನಮ್ಮ ಗೆಜ್ಜೆಗಾರಗುಪ್ಪೆ ತುಂಬ ಪುರಾತನ ಗ್ರಾಮ ಇದು. ಯಾಕೆಂದರೆ ಇಲ್ಲಿ ಈಗಲೂ ಕೂಡ ನಮ್ಮಲ್ಲಿ ಪುರಾತನ ಮನೆಗಳು, ಪುರಾತನ ವಸ್ತುಗಳು ನಮ್ಮ ಗ್ರಾಮದಲ್ಲಿ ಈಗಲೂ ಕೂಡ ಸಿಗತ್ತೆ. ಯಾಕೆಂದರೆ ಹಾಗಾಗಿ ಈ ಮುರಾರಿ ಸ್ವಾಮಿಗಳ ಕ್ಷೇತ್ರ ಅಭಿವೃದ್ಧಿ ಪಥದಲ್ಲಿ ಸಾಗಲಿ ಅಂತೇಳಿ ಎಲ್ಲರ ಸಹಕಾರವನ್ನು ಬಯಸ್ತಾ ಇದ್ದೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.